ಏನು, ಯಾಕ್ ಬೇಕು ಅಂತ ಕಲ್ತ್ಕೊಳ್ಳೋಣ. ಮಾಡೋರಂತೂ ಕಲ್ತ್ರಿ, ಪ್ರಾಣಾಯಾಮ ಗೊತ್ತು ಏನೇನ್ ಮಾಡ್ತಿದ್ದೀರಾ, ಆದ್ರೆ ಯಾಕ್ ಮಾಡ್ಬೇಕು, ಏನ್ ಸಿಗತ್ತೆ ಪ್ರಾಣಾಯಾಮದ? ಸೊ ಒಬ್ರಂದ್ರಿ ರಕ್ತ ಸಂಚಾರ ಚೆನ್ನಾಗಾಗತ್ತೆ, ಇನ್ನೊಬ್ರಂದ್ರಿ ಆಮ್ಲಜನಕ ಚೆನ್ನಾಗ್ ಸಿಗತ್ತೆ. ಮತ್ತೆ ಇನ್ನೇನಾಗತ್ತೆ ಪ್ರಾಣಾಯಾಮದಿಂದ? ಬ್ರೈನ್ ಅಬ್ಸಾರ್ಬ್ ಮಾಡ್ಕೊಳತ್ತೆ, ಸ್ಟ್ರೆಸ್ ಸಿಗತ್ತೆ, ಸ್ಟ್ರೆಸ್ ಕಮ್ಮಿ ಆಗತ್ತೆ. ಅಲ್ಲ, ಇಲ್ಲ ನಿಮ್ಗೆಲ್ಲ ಈಗ ನಾನ್ ಕೂತು ಮೂರ್ ಹೊತ್ತು ಹಿಂಗ್ ಹಿಂಗ್ ಮಾಡಿ ಅಂದಾಗ ಸ್ಟ್ರೆಸ್ ಆಗತ್ತಲ್ವಾ ನಿಮ್ಗೆ? ನಿಮ್ಗೆಲ್ಲ ರಿಲ್ಯಾಕ್ಸ್ ಆಗತ್ತೆ. ಅಯ್ಯೋ ಯಾವಾಗ ಸಾಕು ಅಂತಾರೆ, ಎಷ್ಟೊತ್ತು ಮಾಡಿಸ್ತಾರೆ, ಸ್ಟ್ರೆಸ್ ಆಗೋದಲ್ಲ ಅಲ್ವಾ? Rishi, right? It increases the stress or reduces? Increases or both ಅಲ್ವಾ? ಅಯ್ಯೋ ಈ ಕೈ ನೋವು ಬರ್ತಿದೆ, ಭುಜ ನೋವು ಬರ್ತಿದೆ, ಬೆನ್ ನೋವು ಬರ್ತಿದೆ, ಅಲ್ಲಿ ಸೊಳ್ಳೆ ಕಜ್ಜಿತ್ತಿದೆ, ಅಲ್ವಾ? ಸೊ ಎಲ್ಲಿ ಇದು ಹೆಂಗೆ ಇದು ಸ್ಟ್ರೆಸ್ ಹೆಚ್ಚು ಮಾಡತ್ತೆ, ಕಮ್ಮಿ ಎಲ್ಲಿ ಮಾಡತ್ತೆ ಪ್ರಾಣಾಯಾಮ ಅಲ್ವಾ? ಓಕೆ, ಮತ್ತೆ ಇನ್ನೇನಾಗತ್ತೆ? Okay, breath and
Like mind, whatever.
Breath and mind. Okay, so breath and mind are separate separate entities. Okay, so breath and mind ನ ಮಧ್ಯೆ ಕೋಆರ್ಡಿನೇಷನ್ ಸಿಗೋದಕ್ಕೆ. ಮತ್ತೆ I just want to understand your understanding about pranayama. Lungs into capacity enhance ಆಗುತ್ತೆ. ಓಕೆ, ಮತ್ತೇನಾಗುತ್ತೆ ಪ್ರಾಣಾಯಾಮ? ಎಲ್ಲ ಸೆಲ್ಸ್, ಎಲ್ಲ ಜೀವಕೋಶಗಳ ಲೆವೆಲ್ ಅಲ್ಲಿ ಆಕ್ಸಿಜನ್ ರೀಚ್ ಆಗತ್ತೆ. ಓಕೆ, ಮತ್ತೆ ಏಕಾಗ್ರತೆ, ಕಾನ್ಸಂಟ್ರೇಷನ್ ಬರುತ್ತೆ. ಬರತ್ತಾ? ಇದೇ ಪ್ರಶ್ನೆ ಈಗ ನಂದು. ಈಗ ಇದೆಲ್ಲ ಆಗತ್ತೆ ಅಂತ ಹೇಳ್ತಿದ್ದೀರಾ. ಓಕೆ, ಥಾಟ್ಸ್ ಕಮ್ಮಿ, ನಿಜ ಕಮ್ಮಿ ಆಗತ್ತಾ? ಹೆಚ್ಚಾಗಲ್ಲ ಇಷ್ಟೊತ್ತಿಗೆ? ಈಗ ಅಲ್ಲಿ ಏನಾಗ್ತಿದೆ, ಇವರೆಲ್ಲ ಹೋಗಿದ್ದಾರೆ, ಅವರೆಲ್ಲ ಹೋಗಿದ್ದಾರೆ, ಅಥವಾ ಎಲ್ಲೆಲ್ಲ ಏನ್, ನಿಜ ಹೇಳಿ ಅಂದ್ರೆ ಆಯ್ತು. ಇದೆಲ್ಲ ಥಿಯರಿಟಿಕಲಿ ಎಸ್, ಓವರ್ ಥಿಂಕಿಂಗ್ ಕಡಿಮೆ ಆಗತ್ತೆ, ಸ್ಟ್ರೆಸ್ ಕಡಿಮೆ ಆಗತ್ತೆ, ಎಲ್ಲ ಹೌದು. ಥಿಯರಿ ಪ್ರಕಾರ ನೀವು ಹೇಳಿದೆಲ್ಲದೂ correct. But practically are you able to see all these things when you are doing pranayama? Correct. So ಅಲ್ಲಿ ಶುರು ಶುರುನಲ್ಲಿ ನಮ್ಗೆ ಇದೆಲ್ಲ ಬೇರೆದೆಲ್ಲ ಇದ್ರ ಉಲ್ಟಾ ಆಗ್ತಿರತ್ತೆ, ಆಮೇಲೆ ಆಮೇಲೆ ನಮ್ಗೆ ಅದು ಸೆಟಲ್ ಡೌನ್ ಆಗ್ತಾ ಬರುತ್ತೆ. ಸೊ ಬೇಸಿಕಲಿ ಪ್ರಾಣಾಯಾಮ ಅಂತ ಬಂದಾಗ, ಪ್ರಾಣಕ್ಕೆ ಆಯಾಮವನ್ನ ಕೊಡೋದು ಅಂತಂದಾಗ ಪ್ರಾಣ ಅಂದ್ರೆ ಏನು ಅನ್ನೋದು ನಮ್ಗೆ ಅರ್ಥ ಆಗ್ಬೇಕು. ಪ್ರಾಣ ಅಂದ್ರೆ ಬರೀ ಉಸಿರಷ್ಟೇ ಅಲ್ಲ, ಉಸಿರಿನ ಮೂಲಕ ಪ್ರಾಣವನ್ನ ನಾವು ಹತೋಟಿಯಲ್ಲಿಡೋ ಪ್ರಯತ್ನ ಮಾಡ್ತೇವೆ ಉಸಿರಿನ ಮೂಲಕ. ಆದ್ರೆ ಉಸಿರೇ ಪ್ರಾಣ ಅಲ್ಲ. ಅರ್ಥ ಆಗ್ತಿದ್ಯಾ? ಈಗ ಇಲ್ಲಿ ಲೈಟ್ ಇದೆ. ಓಕೆ, ಈ ಲೈಟ್ಸ್ ಅನ್ನೆಲ್ಲ ನೀವು ನೋಡಿದಾಗ, ಅಥವಾ ಇಲ್ಲೊಂದು ಫ್ಯಾನ್ ಇದೆ, ಈ ಫ್ಯಾನ್ ನೀವ್ ಎಷ್ಟೇ ನೀಟಾಗಿ ತೊಳೆದಿಡಿ, ವಾಶ್ ಮಾಡಿ, ಇದ್ ಮಾಡಿ, ಅದು ಕರೆಕ್ಟ್ ಪರ್ಫೆಕ್ಟ್ ಶೇಪ್ ಅಲ್ಲಿ ಇರೋ ತರ, ಪರ್ಫೆಕ್ಟ್ ಲುಕ್ ಅಲ್ಲಿ ಇರೋ ತರ, ಮೈ ಮೇಲೆ ಒಂದು ಧೂಳಿಲ್ದೆ ಇರೋ ತರ ಏನೇ ನೀವು ಮಾಡಿಡಿ, ಕರೆಂಟ್ ಇಲ್ಲ ಅಂದ್ರೆ ಅದು ವರ್ಕ್ ಆಗತ್ತಾ? ಇಲ್ಲ. ಹೋಗ್ಲಿ ಆಯ್ತು, ಕರೆಂಟ್ ಇದೆ, ಎಲ್ಲ ಇದೆ, ನಾನ್ ಸ್ವಿಚ್ ಆನ್ ಮಾಡಿಲ್ಲ ಅಂದ್ರೆ ವರ್ಕ್ ಆಗತ್ತಾ? ಇಲ್ಲ. ಸೊ ಇಲ್ಲಿ ನಮ್ಮ ದೇಹದಲ್ಲಿ ಹೊರಗಡೆ ನಿಮ್ಗೆ ಏನ್ ಕಾಣಿಸ್ತಾ ಇದೆ, ಇದು ಅನ್ನಮಯ ಕೋಶ, ಈ ಫ್ಯಾನ್ ಇದ್ದ ಹಂಗೆ ಹೊರಗಡೆ ಕಾಣ್ತಾ ಇರೋ ಫ್ಯಾನ್ ನಿಮ್ಗೆ. ಅದ್ರ ಒಳಗಡೆ ಹರಿಯುವ ಕರೆಂಟ್ ಏನಿದೆ ಅದು ಪ್ರಾಣ.
ಒಳಗಡೆ ಕರೆಂಟ್ ಸರ್ಕ್ಯುಲೇಷನ್ ಆದ್ರಷ್ಟೇ ಅಲ್ವಾ, ಕರೆಂಟ್ ಕನೆಕ್ಷನ್ ಇದ್ರಷ್ಟೇ ಅಲ್ವಾ ಅದು. ನೀವೆಷ್ಟೇ ಒಳ್ಳೆ ಕಂಪನಿಯ ಫ್ಯಾನ್ ತನ್ನಿ, ಕರೆಂಟ್ ಇಲ್ಲ ಅಂದ್ರೆ ಓಡತ್ತಾ? ಓಡಲ್ಲ. ಕರೆಂಟ್ ಆಗ್ಲಿ ಬ್ಯಾಟ್ರಿ ಆಗ್ಲಿ ಶೆಲ್ ಬೇಕೇ ಬೇಕು ಅಲ್ವಾ? ಹಾಗೇನೆ ಆಯ್ತು, ಅದು ಇದೆ, ಕರೆಂಟ್ ಇದೆ, ಫ್ಯಾನು ಕರೆಕ್ಟ್ ಆಗಿದೆ, ನಾನು ಸ್ವಿಚ್ ಆನ್ ಮಾಡಿಲ್ಲ ಅಂದ್ರೆ it will not work. ಆ ಸ್ವಿಚ್ ಅನ್ನೋದು ಮನೋಮಯ ಕೋಶ, ನಮ್ಮ ಮೈಂಡ್, ನಮ್ಮ ಇಮೋಷನ್ಸ್ ಅನ್ನೋದು ಮನೋಮಯ ಕೋಶ, ಸ್ವಿಚ್ ಇದ್ದ ಹಾಗೆ. ಆಮೇಲೆ ಆಯ್ತು, ಸ್ವಿಚ್ ಆನ್ ಮಾಡಿದ್ರೆ ಆಗತ್ತೆ ಏನೋ ಕರೆಕ್ಟ್, ಸ್ವಿಚ್ ಎಲ್ಲಿದೆ ಅಂತಾನೆ ಗೊತ್ತಿಲ್ಲದೆ ಇದ್ರೆ, if the switch is somewhere hidden here just for my control, ನಾನೆಲ್ಲೋ ಅಡಗಿಸಿಟ್ರೆ, ಅದ್ ಎಲ್ಲಿದೆ ಅನ್ನೋದೇ ಜ್ಞಾನ ಇಲ್ಲದೆ ಇದ್ರೆ ಫ್ಯಾನ್ ಓಡತ್ತಾ? ಓಡಲ್ಲ. That is knowledge body ಅಥವಾ ಜ್ಞಾನಮಯ ಕೋಶ, ನಮ್ಮ ದೇಹದ ಒಂದು ನಾಲೆಜ್ ಲೇಯರ್ ಅದು. ಆನಂದಮಯ ಕೋಶ ಅಂತಂದಾಗ ಇದೆಲ್ಲದರ ಹೊರತಾಗಿನೂ ನಮ್ಮ ಒಳಗಡೆ ಒಂದು ಇನ್ನರ್ ಬ್ಲಿಸ್ಫುಲ್ ಸ್ಟೇಟ್ ಅಂತ ಇರುತ್ತೆ. ಆ ಇನ್ನರ್ ಬ್ಲಿಸ್ಫುಲ್ ಸ್ಟೇಟ್ ಏನಿದೆ ಅದು ಆನಂದಮಯ ಕೋಶ. ಅದು ನಮ್ಮೆಲ್ಲರಲ್ಲಿ ಇರತ್ತೆ, ಬಟ್ ಅದು ತುಂಬಾ ಆಳದಲ್ಲಿರೋದ್ರಿಂದ ಕಳೆದೋಗ್ಬಿಡತ್ತೆ ಅಥವಾ ಅಡಕೊಂಡಿರತ್ತೆ, ಸೈಲೆಂಟ್ ಆಗಿರತ್ತೆ, ಗೊತ್ತಿರಲ್ಲ. ನಮ್ಮೆಲ್ಲರ ಏನು ಬ್ಯಾಂಕಲ್ಲಿ ಇಟ್ಟಿರೋ ಬಂಗಾರದ ತರ. ಈಗ ಎಲ್ಲೋ ಮದ್ವೆಗೆ ಅಂತ ಇಷ್ಟಿಷ್ಟು ಮಾಡಿಸ್ಕೋತೀವಿ, ಎಷ್ಟ್ ಸಲ ಹಾಕ್ತಿವಿ ಅದನ್ನ ವಾಪಸ್? ವೆಡ್ಡಿಂಗ್ ಜ್ಯುವೆಲರ್ಸ್ ಎಷ್ಟ್ ಸಲ ಹಾಕಿರ್ತೀವಿ, ಎಲ್ಲೋ ಬಿದ್ದಿರತ್ತೆ. ಈಗ ಬೇರೆಯವ್ರ ಫಂಕ್ಷನ್ಗೆ ಹಾಕಕ್ ತುಂಬಾ ಗ್ರ್ಯಾಂಡ್ ಆಗ್ಬಿಡತ್ತೆ, ನಮ್ ಫಂಕ್ಷನ್ಗೆ ಹಾಕಕ್ಕೆ ಫಂಕ್ಷನ್ ಆಗೋ ತನಕ ಕಾಯ್ಬೇಕಾಗತ್ತೆ ಅಲ್ವಾ? ಎಷ್ಟೊಂದ್ಸತಿ ನಮ್ಮ ಮದ್ವೆಲಿ ನಾವ್ ಮಾಡಿಸ್ಕೊಂಡಿದ್ದು ಮತ್ತೆ ಮಗನ ಉಪನಯನ ಆಗೋ ತನಕ ತೆಗ್ದಿರೋದೇ ಇಲ್ಲ, ಹಾಗೇ ಇರತ್ತೆ. ನಮ್ಮ ಆನಂದಮಯ ಕೋಶ ಕೂಡ ಹೀಗೆ, ಬ್ಯಾಂಕಲ್ಲಿ ಇಟ್ಟಿರೋ ಜ್ಯುವೆಲರಿ ತರ ನಾವು ತೆಗ್ದೇ ಇಡಲ್ಲ ಅದನ್ನ, ಯಾವಾಗ್ಲೂ ಅದನ್ನು ಲಾಕ್ ಹಾಕಿ ತಿಜೋರಿಲಿ ಇಟ್ಬಿಡ್ತೀವಿ, ಸೇಫ್ ಲಾಕರ್ ಅಲ್ಲಿ, ಕಳ್ದೋಗ್ಬಿಡ್ಬಾರ್ದು, ಹಾಳಾಗ್ಬಿಡ್ಬಾರ್ದು ಅಂತ. ಆದ್ರೆ ನಮ್ ಯೂಸಿಗೂ ಸಿಗ್ತಾ ಇರಲ್ಲ ಅದು, ಆಯ್ತಾ? ಇಲ್ಲಿ ಈಗ ಪ್ರಾಣಾಯಾಮದ ಮಾತಲ್ಲಿ ಇದೆಲ್ಲ ಯಾಕೆ ಬಂತು ಅಂತಂದ್ರೆ, ಪ್ರಾಣಾಯಾಮ ಏನ್ ಮಾಡತ್ತೆ? ಪ್ರಾಣಾಯಾಮ ನಮ್ಮ ದೇಹದೊಳಗಿನ ಈ 5 ಲೇಯರ್ ಅನ್ನ ಬ್ಯಾಲೆನ್ಸಿಗೆ ತರೋದಕ್ಕೆ ನಿಮ್ಗೆ ಹೆಲ್ಪ್ ಮಾಡತ್ತೆ. ನಿಮ್ಮೊಳಗಿನ ಈ ಒಂದು ತಿಜೋರಿಯಲ್ಲಿ ಇಟ್ಟಿರೋ ಆನಂದಮಯ ಕೋಶ ಏನಿದೆ, ಸೇಫ್ ಲಾಕರ್ ಅಲ್ಲಿ ಇಟ್ಟಿರೋದನ್ನ, ಅದನ್ನ ಓಪನ್ ಅಪ್ ಮಾಡಿ ನಿಮಗೆ ನಿಮ್ಮೊಳಗಿನ ಆ ಒಂದು ಆನಂದವನ್ನ ಕಂಡುಕೊಳ್ಳಿಕ್ಕೆ ಸಹಾಯ ಮಾಡುತ್ತೆ. ಇನ್ನರ್ ಬ್ಲಿಸ್ಫುಲ್ ಸ್ಟೇಟ್ ಅನ್ನ ಮತ್ತೆ ನೀವು ನೋಡ್ಕೊಳ್ಳಕ್ಕೆ, ಓ ಇದು ನನ್ನ ಹತ್ರನೂ ಇದೆ ಅಂತ ನಿಮ್ಮ ಗಮನಕ್ಕೆ ತರ್ಲಿಕ್ಕೆ ಪ್ರಾಣಾಯಾಮ ಹೆಲ್ಪ್ ಮಾಡುತ್ತೆ. ಹೇಗ್ ಹೆಲ್ಪ್ ಮಾಡುತ್ತೆ? ಹೇಗೆ ಅಂತಂದ್ರೆ, ಈ ಪ್ರಾಣ ಅನ್ನುವಂಥದ್ದು ಎಲೆಕ್ಟ್ರಿಸಿಟಿ ಅಂತ ಒಂದು ಸೂಪರ್ಫಿಷಿಯಲ್ ಒಂದು ಕೋರಿಲೇಷನ್ ನಾವ್ ಇಟ್ಕೊಂಡ್ರೆ, ಆ ಎಲೆಕ್ಟ್ರಿಸಿಟಿ ಇದ್ದಾಗ ಮಾತ್ರ ಹೇಗೆ ನಮ್ಮ ಫ್ಯಾನ್ ನಮ್ಗೆ ಗಾಳಿಯನ್ನ ಕೊಡುತ್ತೆ, ಗಾಳಿ ಕೊಟ್ಟ ನಮ್ಗೆ ಆನಂದ ಸಿಗತ್ತೆ. ಹಾಗೇನೆ ನನ್ನ ದೇಹದಲ್ಲಿನ ಈ ಪ್ರಾಣ ಚೈತನ್ಯ ಅದು ಆ ಹರಿವು ಚೆನ್ನಾಗಿದ್ರೆ ಮಾತ್ರ, ಅದರಲ್ಲಿ ಬ್ಲಾಕೇಜಸ್ ಅಥವಾ ಅದರಲ್ಲಿ ಮಧ್ಯೆ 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 ಕಡಿವಾಣ ಇಲ್ಲದಿದ್ರೆ ಮಾತ್ರ ನನ್ನ ದೇಹ ಸಂಪೂರ್ಣವಾಗಿ ಕೆಲಸ ಮಾಡಕ್ಕಾಗತ್ತೆ. ನಾವಿವಾಗ ನಮ್ ಡಯಟ್ ಬಗ್ಗೆ ಎಷ್ಟು ಯೋಚನೆ ಮಾಡ್ತೀವಿ, ಎಕ್ಸರ್ಸೈಸ್ ಬಗ್ಗೆ ಎಷ್ಟು ಮಹತ್ವ ಕೊಡ್ತೀವಿ, ಬಾಡಿ ವೇಟ್ 1 kg ಆಚೆ ಈಚೆ ಆದ್ರೆ ನಮ್ಗೆ ಆಂಗ್ಸೈಟಿ ಆಗತ್ತೆ ಅಥವಾ ಡಿಪ್ರೆಷನ್ ಆಗತ್ತೆ. So we are taking care so much about this external body. ಆದ್ರೆ ಒಳಗೆ ಎಲೆಕ್ಟ್ರಿಸಿಟಿ ಫ್ಲೋನೇ ಇಲ್ಲ ಅಂದ್ರೆ ಏನ್ ಮಾಡ್ತೀರಾ ಈ ಬಾಡಿ ಇಟ್ಕೊಂಡು, ಅಲ್ವಾ? ಎಲೆಕ್ಟ್ರಿಸಿಟಿ ನೀಟಾಗಿ ಎಲ್ಲಾ ಕಡೆ ಅಪ್ರೋಚ್ ಆಗ್ತಿಲ್ಲ ಅಂದ್ರೆ ಏನ್ ಮಾಡೋದು? ಏನೂ ಆಗಲ್ಲ, ಜಡ ಅದು. ಒಳ್ಳೆ ಈಗ ಅದು ನಾವು ಪರ್ಫೆಕ್ಟ್ ನಮ್ಮ ಏನ್ ಹೇಳೋದು, ಸ್ಪೆಸಿಫಿಕ್ ಬಾಡಿ ವೇಟ್ ಅಲ್ಲಿ ಇದ್ರೂನು ಅಷ್ಟೇ, ಒಳ್ಳೆ ಸ್ಕಿನ್ ಟೋನ್ ಇದ್ರು ಅಷ್ಟೇ, ಎಷ್ಟೇ ಬ್ಯೂಟಿಫುಲ್ ಫೇಸ್ ಇದ್ರು ಅಷ್ಟೇ, if there is no proper connection with your prana, that electric energy, fan cannot work. Similarly with your body. ಹಾಗಾಗಿ ಆ ಪ್ರಾಣಾಯಾಮವನ್ನ ನಾವು ಮಾಡೋದು ಯಾಕೆ? ಈ ಎಲೆಕ್ಟ್ರಿಸಿಟಿ ಫ್ಲೋ ಚೆನ್ನಾಗ್ ಆಗ್ಬೇಕು. ಮೂಲೆ ಮೂಲೆಗೂ, ದೇಹದ ಮೂಲೆ ಮೂಲೆಗೂ, ಪ್ರತಿಯೊಂದು ಜೀವಕೋಶಕ್ಕೂ ಆ ಎಲೆಕ್ಟ್ರಿಸಿಟಿ ರೀಚ್ ಆಗ್ಬೇಕು. ಈಗ ಈ ಹಾಸ್ಪಿಟಲ್ ಅಲ್ಲಿ ಕರೆಂಟ್ ಇದೆ, ಇಲ್ಲಿ ಮಾತ್ರ ಇದೆ, ಆ ರೂಮಿಗೆ ಹೋಗಲ್ಲ, ಇನ್ನೊಂದ್ ರೂಮಿಗೆ ಹೋಗಲ್ಲ ಅಂತಂದ್ರೆ ಹೇಗಾಗತ್ತೆ? ಆಗಲ್ಲ ಅಲ್ವಾ? ಎಲ್ಲಾ ರೂಮಿಗೂ ಸಫಿಶಿಯಂಟ್ ಆದಂತ ಎಲೆಕ್ಟ್ರಿಸಿಟಿ ಸಪ್ಲೈ ಇದ್ರೆ ಮಾತ್ರ we call it as okay, ಹಾ ಸರಿ ಇದೆ ಕರೆಂಟ್ ಸಪ್ಲೈ ಅಂತ. ಹಾಗೆ ನಮ್ ದೇಹದಲ್ಲಿನೂ ಬರೀ ನಂಗೆ ಇಲ್ಲಿ ಇಷ್ಟು ಮೇನ್ ಆರ್ಗನ್ಸಿಗೆ ಅಷ್ಟೇ ಸಿಕ್ಕಿದ್ರೆ ಸಾಕು ಅಂತಿಲ್ಲ, ದೇಹದ ಪ್ರತಿಯೊಂದು ಮೂಲೆ ಮೂಲೆಯಲ್ಲಿರೋ ಜೀವಕೋಶಕ್ಕೂ ಬೇಕು. ಯಾವಾಗ ಈಗ ನಿಮ್ಗೆ ನೀವು ಕೆಲವರು ಅಬ್ಸರ್ವ್ ಮಾಡಿರ್ಬೋದು, ತುಂಬಾ ಸ್ಟ್ರೆಸ್ ಅಲ್ಲಿ ಇದ್ದಾಗ ಈ ಪ್ರಾಣ ಶಕ್ತಿ ಡಿಸ್ಟರ್ಬ್ ಆಗತ್ತೆ. ಡಿಸ್ಟರ್ಬ್ ಆದಾಗ ಕೈಯೆಲ್ಲ ಉರಿ ಬಂದಂಗ ಆಗತ್ತೆ, ಸೋಲಲ್ಲಿ ಫೀಟ್ ಅಲ್ಲಿ ಉರಿ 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 ಅನ್ಸುತ್ತೆ. ಹಾಗೆ ಅಂತ ನೀವು ಹೋಗಿ ಕಾಲ್ MRI ಮಾಡ್ಸಿದ್ರೆ ಏನೂ ಇಲ್ಲ ಅಂತ ಹೇಳ್ತಾರೆ. ತಲೆ ಇಲ್ಲಿ ಬಿಸಿ ಬಿಸಿ ಆಗೋದು, ಫೀಟ್ ಆಗೋದು, ಅಥವಾ ಒಂದೇ ಸತಿ ಇಡೀ ಮೈಯಲ್ಲಿ ಹಾಟ್ ಫ್ಲಶಸ್ ಅಂತ ಈಗ ಪೆರಿಮೆನೋಪಾಸಲ್ ಟೈಮಲ್ಲೂ ಆಗತ್ತೆ, ಬೇರೆ ಸಮಯದಲ್ಲಿ ಕೂಡ ಆಂಗ್ಸೈಟಿ ಆದಾಗ ಅಥವಾ ತುಂಬಾ ಸ್ಟ್ರೆಸ್ಫುಲ್ ಕಂಡೀಷನ್ ಇದ್ದಾಗ ಏನಾಗುತ್ತೆ, ಯಾಕೆ ಆ ಬಿಸಿ ಬಿಸಿ ಇದು ಬರೋದು ಅಂತಂದ್ರೆ body is trying to supply more of the electricity to that area, which is not happening because of the stress. ಅದನ್ನ ಅಷ್ಟು ಫೋರ್ಸ್ಫುಲಿ ಸಪ್ಲೈ ಮಾಡೋ ಪ್ರಯತ್ನದಲ್ಲಿ ಅದು ಬಿಸಿ ಬಿಸಿ ಅನ್ಸುತ್ತೆ. ಆಕ್ಚುಲಿ ಬಿಸಿ ಬಿಸಿ ಅನ್ಸೋದು ನಿಮ್ಮ ಅಂದ್ರೆ ಅದು ಕೆಟ್ಟ ಲಕ್ಷಣ ಅಲ್ಲ, ನಿಮ್ಮ ದೇಹ ಪ್ರಯತ್ನ ಮಾಡ್ತಿದೆ ಅಲ್ಲಿ ತನಕ ರೀಚ್ ಮಾಡಿಸ್ಬೇಕು, ಈ ಪೆರಿಫೆರಲ್ ಪಾರ್ಟ್ಸಿಗೆ ರೀಚ್ ಆಗ್ತಾ ಇಲ್ಲ ಮಾಡ್ಬೇಕು ಅನ್ನೋ ಪ್ರಯತ್ನ ಮಾಡುತ್ತೆ. ಅಂಡ್ ಆ ಪ್ರಯತ್ನದಲ್ಲಿ ಹೀಟ್ ಜನರೇಟ್ ಆಗತ್ತೆ ಅಷ್ಟೇ. ನಾವೇನ್ ಮಾಡ್ತೀವಿ, ಆ ಹೀಟ್ ಕಮ್ಮಿ ಆಗೋದಕ್ಕೆ ಅಂತ ಫೋಕಸ್ ಮಾಡ್ತಿರ್ತೀವಿ. ವೆರಾಸ್ ನಾವ್ ಎಲ್ಲಿ ಫೋಕಸ್ ಮಾಡ್ಬೇಕು, ಪ್ರಾಪರ್ ಆದ ಪ್ರಾಣ ಫ್ಲೋ ಆಗೋದಕ್ಕೆ ಫೋಕಸ್ ಮಾಡಿದ್ರೆ ಆಗ ಆಟೋಮೆಟಿಕಲಿ ಅಲ್ಲಿ ಹೀಟ್ ಕಮ್ಮಿ ಆಗತ್ತೆ. ಯಾಕಂತಂದ್ರೆ ದೇಹ ಅಲ್ಲಿ ಎನರ್ಜಿಯನ್ನ ಇನ್ವೆಸ್ಟ್ ಮಾಡೋದ್ ಬೇಕಾಗಲ್ಲ ತುದಿ ತನಕ ಅದನ್ನ ರೀಚ್ ಮಾಡ್ಸೋದಕ್ಕೆ. ಸೊ ಅದಕ್ಕೆ ಯಾವಾಗ್ಲೂ symptoms are not your enemies, symptoms are your best friend. They are the language of your body which is trying to tell you that something is not correct inside. ಈ ಸಿಂಪ್ಟಮ್ಸ್ ಇರ್ಲಿಲ್ಲ ಅಂದ್ರೆ ನೀವ್ ಇವತ್ತು ಇಲ್ಲಿ ಬರ್ತಾನೆ ಇರ್ಲಿಲ್ಲ.
ಅಲ್ವಾ? ಇಲ್ಲಿ ಇವತ್ತಿಷ್ಟು ಬಂದ್ ಕೂತಿದ್ದೀರಾ ಅಂದ್ರೆ ಯಾಕೆ ಬಂದ್ ಕೂತಿದ್ದೀರಾ? ಆ ಸಿಂಪ್ಟಮ್ಸ್ ಬಂದಿರೋದ್ರಿಂದ ಬಂದಿದ್ದೀರಾ. ಆ ಸಿಂಪ್ಟಮ್ಸ್ ಇರೋದ್ರಿಂದ ನೋಡಿ ನಿಮ್ ಜೀವನ ಶೈಲಿ ಎಷ್ಟು ಬದಲಾವಣೆ ಆಗತ್ತೆ, ಫುಡ್ ಹ್ಯಾಬಿಟ್ ಎಷ್ಟು ನೀವು ಚೇಂಜ್ ಮಾಡ್ಕೊಂಡಿರ್ತೀರಾ, ಎಷ್ಟೊಂದು ಹೆಲ್ದಿ ಲೈಫ್ ಸ್ಟೈಲ್ ಕಡೆ ನೀವು ಮುಖ ಮಾಡಿರ್ತೀರಾ. ಇಮ್ಯಾಜಿನ್ ನಿಮ್ಗೇನು ಸಿಂಪ್ಟಮೇ ಬಂದಿರ್ಲಿಲ್ಲ ಅಂದ್ರೆ ಆರಾಮಾಗಿ ಬೇಕಾಬಿಟ್ಟಿ ನಾವ್ ಇದ್ಬಿಡ್ತಿದ್ವೇನೋ. ಇದೆಲ್ಲ ಸಿಂಪ್ಟಮ್ಸ್ ಬಂದಿದ್ದು ನಮ್ಮನ್ನ ಎಚ್ಚರಿಸ್ಲಿಕ್ಕೆ ಹೊರತು ನಮ್ಮನ್ನ ಕುಗ್ಗಿಸ್ಲಿಕ್ಕೆ ಅಲ್ಲ, ನಮ್ಮನ್ನ ನಾಶ ಮಾಡ್ಲಿಕ್ಕಲ್ಲ. ದೇಹ ಕೂಡ ನಿಮ್ಮನ್ನ ಪ್ರೊಟೆಕ್ಟ್ ಮಾಡೋ ಪ್ರಯತ್ನ ಮಾಡ್ತಾ ಇರುತ್ತೆ ಎವ್ರಿ ಸಿಂಗಲ್ ಮೂಮೆಂಟ್. ಈಗ್ಲೂ ಈಗ ನೀವೆಲ್ಲ ಕೂತಿದ್ದೀರಲ್ಲ, ಈಗ ಒಬ್ರಿಗೆ ಸಿವಿಯರ್ ಬ್ಯಾಕ್ ಪೇನ್ ಇರ್ಬೋದು, ನೀ ಪೇನ್ ಇರ್ಬೋದು, ಹಾರ್ಟ್ ಇಶ್ಯೂಸ್ ಇರ್ಬೋದು, ಲಂಗ್ ಪ್ರಾಬ್ಲಮ್ ಇರ್ಬೋದು, ಸ್ಕಿನ್ ಇಶ್ಯೂಸ್ ಇರ್ಬೋದು, ಕ್ಯಾನ್ಸರ್ ಅಂತ ರೋಗಗಳಿರ್ಬೋದು, what ever it is, ಯಾವುದೇ ಆಟೋ ಇಮ್ಯೂನ್ ಕಂಡೀಷನ್ನೇ ಆದ್ರೂ ಕೂಡ ಈ ಕ್ಷಣಕ್ಕೆ ಇಲ್ಲಿ ನೀವು ಕೂತಾಗ್ಲೂ ನಿಮ್ಮ ದೇಹದ ಪ್ರತಿ ಜೀವಕೋಶ ನಿಮ್ಮನ್ನ ರಿಪೇರ್ ಮಾಡೋ ಬಗ್ಗೆನೇ ಕೆಲಸ ಮಾಡ್ತಾ ಇದೆ. ಆದ್ರೆ ಅದು ಒಂದೊಂದು ಲೆವೆಲ್ ಅಲ್ಲಿ ಏನಾಗತ್ತೆ, it feels like I am tired now, ಆಗಲ್ಲ ನನ್ನ ಹತ್ರ, ಇನ್ ಮಾಡ್ಕೊಳಕ್ ಆಗಲ್ಲ ಅಂತ ಆಗತ್ತೆ. ಆಗ ಎಕ್ಸ್ಟರ್ನಲ್ ಸಪೋರ್ಟ್ ಬೇಕಾಗತ್ತೆ Panchakarma ಚಿಕಿತ್ಸೆ ಇದರಿಂದ ಎಲ್ಲ. ಈ ಪ್ರಾಣಾಯಾಮವನ್ನ ಮಾಡೋದ್ರಿಂದ ಏನಾಗತ್ತೆ ಅಂತಂದ್ರೆ, ನಮ್ಮ ದೇಹದಲ್ಲಿನ ಈ ಸಿಂಪಥೆಟಿಕ್ ಮತ್ತೆ ಪ್ಯಾರಾಸಿಂಪಥೆಟಿಕ್ ಅಂತ ಎರಡು ಸಿಸ್ಟಮ್ ಇರತ್ತೆ. ಅಂದ್ರೆ ಯಾವಾಗ ನಮ್ಗೆ ತುಂಬಾ ಸ್ಟ್ರೆಸ್ ಆಗತ್ತೆ, ಟೆನ್ಷನ್ ಆಗತ್ತೆ, ಆಗ ದೇಹ ಒಳಗಡೆಯಿಂದ ಒಂದು ಡಿಫೆನ್ಸ್ ಮೆಕ್ಯಾನಿಸಮ್ ಸ್ಟಾರ್ಟ್ ಆಗಿ ನಮ್ಮನ್ನ ಪ್ರೊಟೆಕ್ಷನ್ ಮೋಡಿಗೆ ಹಾಕತ್ತೆ. ಈಗ ಹೆಂಗೆ ನಮ್ಗೆ ಅವಾಗ ಅದೇನೇನೋ ಟೈಮ್ ಹಾಕಿದ್ರಲ್ಲ ವಾರ್ ನಡೀತಿದ್ದಾಗ ಅಲ್ವಾ, ಆ ಟೈಮಲ್ಲಿ ಎಷ್ಟೊತ್ತಿಗೂ ಏನು ಅನೌನ್ಸ್ ಆಗ್ಬೋದು, ಎಲ್ರು ಅಲರ್ಟ್ ಆಗಿರ್ಬೇಕು, ಇಂತಿಂತ ಸಿಗ್ನಲ್ ಬಂದ್ರೆ ನೀವು ಕೇರ್ ತಗೋಬೇಕು ಅಂತೆಲ್ಲ ಹೇಗೆ ಹೈ ಅಲರ್ಟ್ ಮೋಡಲ್ಲಿ ಇಟ್ಟಿದ್ರಲ್ವಾ, ಅದೇ ತರ ನಮ್ಮ ದೇಹದಲ್ಲಿ ನಾವು ತುಂಬಾ ಸ್ಟ್ರೆಸ್ ಅಲ್ಲಿ ಇದ್ದಾಗ ಬ್ರೈನ್ ಇಂದ ಕ್ರಿಯೇಟ್ ಆಗುವಂತಹ ಎಲೆಕ್ಟ್ರೋಮ್ಯಾಗ್ನೆಟಿಕ್ ವೇವ್ಸ್ ಏನ್ ಮಾಡುತ್ತೆ, ನಮ್ಮ ದೇಹದಲ್ಲಿ ಆ ಒಂದು ಎಮರ್ಜೆನ್ಸಿ ಅಲರ್ಟ್ ಅನ್ನ ಡಿಕ್ಲೇರ್ ಮಾಡಿರುತ್ತೆ. ಸೊ ಪ್ರತಿ ಜೀವಕೋಶಗಳು ಆ ಎಮರ್ಜೆನ್ಸಿ ಅಲರ್ಟ್ ಮೋಡ್ ಅಲ್ಲೇ ಇರುತ್ತೆ. ಈ ಒಂದು ಹೊರಗಡೆ ನಮ್ಗೆ ಅಂಥದ್ದೇನು ಇರಲ್ಲ, ಆದ್ರೆ ಆ ಸ್ಟ್ರೆಸ್ ಇಂದ ಒಳಗಡೆಯಿಂದ ಕೊರಿತಾ ಇರುವಂತಹ ಸ್ಟ್ರೆಸ್ ಇಂದ ಏನಿದೆ ಅದು ಇವತ್ತಿಂದ ಇರ್ಬೋದು, ನಿನ್ನೆದೇ ಆಗಿರ್ಬೋದು, ಕೆಲವರಿಗೆ ಹೋದ್ ಜನ್ಮದ್ದು ಬಂದಿರುತ್ತೆ, that's separate, ಅದ್ ಇನ್ನೊಂದ್ ದಿನ ಮಾತಾಡೋಣ, that's more interesting, ಇನ್ನೊಂದ್ ದಿನ ಮಾತಾಡೋಣ. ಬಟ್ ನಮ್ಮ ಚಿಕ್ಕಂದಿನಿಂದ ಇಲ್ಲಿಯ ತನಕದ್ದು ಏನೇನು ನಮ್ಮ ಮನಸ್ಸಲ್ಲಿ ಉಳ್ಕೊಂಡಿರೋ ಇಮೋಷನ್ಸ್ ಇದೆ, ಸ್ಟೋರ್ಡ್ ಇಮೋಷನ್ಸ್ ಇದೆ, ಅದು ಈ ಅಲರ್ಟ್ ಅನ್ನ, ಹೈ ಅಲರ್ಟ್ ಫ್ರೀಕ್ವೆನ್ಸಿಯನ್ನ ರಿಲೀಸ್ ಮಾಡಿರತ್ತೆ. ಸೊ ಜೀವಕೋಶಗಳೆಲ್ಲ ಅದಕ್ಕೋಸ್ಕರ ಅದು ಅಲರ್ಟ್ ಆಗಿ ರೆಡಿ ಆಗಿ ಕೂತಿರತ್ತೆ. ಅದು ಏನ್ ಮಾಡುತ್ತೆ, ನಮ್ ದೇಹದಲ್ಲಿ ಒಂದಿಷ್ಟು ಸಿಂಪ್ಟಮ್ಸ್ ಗಳನ್ನ ಕೊಡ್ತಾ ಬರುತ್ತೆ. ಪ್ರಾಣಾಯಾಮವನ್ನ ಮಾಡಿದಾಗ ಆ ಹೈ ಅಲರ್ಟ್ ಝೋನ್ ಅನ್ನ ನಾವು ಶಾಂತ ಮಾಡ್ಬೋದು. ಇಲ್ಲ, everything is fine now, better now, you can relax and you can do your routine activities ಅಂತ. ಈಗ ಆರ್ಮಿ ಆಫೀಸರ್ಸ್ ಅನ್ನ ನೀವು ನೋಡಿದ್ರೆ ಅವರಿಗೆ ರೆಗ್ಯುಲರ್ ಒಂದಿಷ್ಟು ಡ್ಯೂಟಿ ಅಂತ ಇರುತ್ತಲ್ವಾ, 365 ಡೇಸ್. ಈಗ ನಾರ್ಮಲ್ ಇವತ್ತಿಗೇನು ವಾರ್ ಇಲ್ಲ ಅಲ್ಲಿ, ಆದ್ರೂ ಅಲ್ಲಿ ಅವರ ಡ್ಯೂಟೀಸ್ ಅವ್ರು ನಡೀತಾ ಇರುತ್ತೆ. ಬಟ್ ಹೈ ಅಲರ್ಟ್ ಅಂತ ಬಂದಾಗ, ಅಲ್ಲಿ ರೆಡ್ ಅಲರ್ಟ್ ಅಂತ ಘೋಷಣೆ ಆದಾಗ ಅವರು ಇನ್ನೇನು ಎಷ್ಟೊತ್ತಿಗೂ ಅವರು ಬರ್ಬೋದು ಯುದ್ಧಕ್ಕೆ ಅಂತ ಇದ್ದಾಗ ಇವ್ರದ್ದು ರುಟೀನ್ ಎಲ್ಲಾ ವರ್ಕ್ ಬಿಟ್ಟು ಅಲ್ಲಿ ಬಾರ್ಡರ್ ಅಲ್ಲಿ ಸ್ಪೆಷಲ್ ಆಗಿ ಅವ್ರನ್ನ ಮತ್ತೆ ಅಸೈನ್ ಮಾಡ್ತಾರೆ. ಎಷ್ಟೊತ್ತಿಗೂ ಯುದ್ಧಕ್ಕೆ ರೆಡಿ ಇರೋ ತರ ಅವರನ್ನ ಇಟ್ಟಿರ್ತಾರೆ.
ಆ ಝೋನ್ ಅಲ್ಲಿ ಇದ್ದಾಗ ಏನಾಗುತ್ತೆ, ಈ ರೂಟೀನ್ ಆಕ್ಟಿವಿಟೀಸ್ ಎಲ್ಲ ಕೆಲ ಸಮಯಗಳ ಕಾಲ ನಿಂತಿರತ್ತೆ. ನಮ್ ದೇಹದಲ್ಲಿ ಆಗೋದು ಹೀಗೇನೆ. ಈಗ ಹೇಳ್ತಾರೆ, ಈಗ ನೋಡಿ, ಈಗ ನೀವು ಹೊಟ್ಟೆ ಸಮಸ್ಯೆ ಅಂತ ಡಾಕ್ಟರ್ ಹತ್ರ ಹೋಗಿ, ಓ ಸ್ಟ್ರೆಸ್ ಇದೆಯಾ ಅದಕ್ಕಾಗಿ ಹೊಟ್ಟೆ ಸಮಸ್ಯೆ ಅಂತಾರೆ. ತಲೆನೋವು ಅಂತ ಡಾಕ್ಟರ್ ಹತ್ರ ಹೋಗಿ, ಓ ಸ್ಟ್ರೆಸ್ ಇದೆಯಾ ಅದಕ್ಕೆ ಹೆಡ್ಏಕ್ ನಿಮ್ಗೆ ಅಂತಾರೆ. ಅಥವಾ ನೀವು ಬೆನ್ನೋವು ಅಂತ ಹೋಗಿ, most of the back pain nowadays what we are seeing is because of the stored stress, ಆಯ್ತಾ? ಓ ಸ್ಟ್ರೆಸ್ ಕಮ್ಮಿ ಮಾಡ್ಕೊಳ್ಳಿ, ಕಮ್ಮಿ ಆಗತ್ತೆ ಅಂತಾರೆ. ಇನ್ಫರ್ಟಿಲಿಟಿ ಅಂತ ನೀವು ಡಾಕ್ಟರ್ ಹತ್ರ ಹೋದ್ರೆ, ಓ ಮಕ್ಕಳಾಗ್ತಿಲ್ಲ, ಇಲ್ಲ ಎಲ್ಲ ನಾರ್ಮಲ್ ಇದೆ ರಿಪೋರ್ಟ್ಸ್, ನೀವು ಸ್ಟ್ರೆಸ್ ಕಮ್ಮಿ ಮಾಡ್ಕೊಳ್ಳಿ ಮಕ್ಕಳಾಗ. ಲೈಕ್ ನೀವು ಯಾವುದೇ ಸಿಸ್ಟಮ್ ಡಾಕ್ಟರ್ ಹತ್ರ ಹೋಗಿ, every single doctor will suggest you stress ಕಮ್ಮಿ ಮಾಡ್ಕೊಳ್ಳಿ. ಹಾಗಾದ್ರೆ ಯಾಕೆ ಸ್ಟ್ರೆಸ್ ಅನ್ನೋ ಒಂದು ಫ್ಯಾಕ್ಟರ್ ಎಲ್ಲಾ ಸಿಸ್ಟಮ್ ನ ಹೆಂಗ್ ಮಾಡ್ತಿದೆ ಈ ರೀತಿಯಲ್ಲಿ? ಅದು ಆ ಎಲ್ಲಾ ಸಿಸ್ಟಮ್ ಅನ್ನ ಜಸ್ಟ್ ನಮ್ಮ ಸರ್ವೈವಲ್ ಇದಕ್ಕೆ ಮಾತ್ರ ವರ್ಕ್ ಮಾಡೋ ತರ ಮಾಡುತ್ತೆ. ಒಳಗಡೆ ರೆಡ್ ಅಲರ್ಟ್ ಘೋಷಣೆ ಆಗಿರತ್ತೆ. ಈಗ ಇವತ್ತು ಆಕ್ಚುಲಿ ರೆಡ್ ಅಲರ್ಟ್ ಉತ್ತರ ಕನ್ನಡದಲ್ಲಿ, ಅದಕ್ಕಾಗಿ ಇವತ್ ಮಕ್ಳಿಗೆಲ್ಲ ರಜೆ ತುಂಬಾ ಮಳೆಯಿಂದ, ಆಯ್ತಾ? ಹಾಗೆ ನಮ್ಮ ದೇಹದಲ್ಲಿ ಆ ರೆಡ್ ಅಲರ್ಟ್ ಘೋಷಣೆ ಮಾಡಿರತ್ತೆ ಈ ಸ್ಟ್ರೆಸ್ ಅನ್ನೋದು. ಅವಾಗ ಅದೇನ್ ಮಾಡುತ್ತೆ, ಎಲ್ಲ ಸಿಸ್ಟಮ್ ಅನ್ನ ಜಸ್ಟ್ ನಮ್ಮ ಸರ್ವೈವಲ್ಗೆ ಎಷ್ಟು ಬೇಕೋ ಅಷ್ಟ್ ಮಾತ್ರ ಕೆಲಸ ಮಾಡೋ ತರ ಮಾಡುತ್ತೆ, ಉಳಿದದನ್ನೆಲ್ಲ ಮಾಡಕ್ ಹೋಗಲ್ಲ. ಅವಾಗ ನಮ್ಗದು ರೋಗಗಳನ್ನ, ಸಿಂಪ್ಟಮ್ಸ್ ಗಳನ್ನ ಅವನ ಲಾಂಗ್ ರನ್ ಅಲ್ಲಿ ಕೊಡ್ತಾ ಹೋಗುತ್ತೆ. ಪ್ರಾಣಾಯಾಮವನ್ನ ಮಾಡ್ತಾ ಬಂದಾಗ ಅದ್ರಲ್ಲೂ ಸ್ಪೆಸಿಫಿಕ್ ಬ್ರೆತ್ ಟೆಕ್ನಿಕ್ ಗಳಲ್ಲಿ ಕೆಲವೊಂದಲ್ಲಿ ನೀವು ನೋಡ್ಬೋದು. ಈಗ ಪೂರಕ ಅಂದ್ರೇನು? ಉಸಿರನ್ನ ಒಳಗ್ ತಗೊಳ್ಳೋದು ಪೂರಕ. ಕುಂಭಕ ಅಂದ್ರೇನು? ಹೋಲ್ಡ್ ಮಾಡೋದು, ಉಸಿರನ್ನ ಹೋಲ್ಡ್ ಮಾಡಿಟ್ಕೊಳ್ಳೋದು ಕುಂಭಕ. ರೇಚಕ ಅಂತಂದ್ರೆ ಉಸಿರನ್ನ ಹೊರ ಹಾಕೋದು, ಎಕ್ಸೇಲ್ ಮಾಡೋದು. ಇಲ್ಲಿ ಕುಂಭಕದಲ್ಲಿ ಮತ್ತೆ ಎರಡ್ ತರ ಬರುತ್ತೆ, ಅಂತರ್ಕುಂಭಕ, ಬಹಿರ್ಕುಂಭಕ. ಅಂತರ್ಕುಂಭಕ ಅಂತಂದ್ರೆ ಪೂರಕದ ನಂತರ, ಅಂದ್ರೆ ಉಸಿರನ್ನ ಇನ್ಹೇಲ್ ಮಾಡಿದ ನಂತರದಲ್ಲಿ if you hold your breath, ಅದನ್ನ ಅಂತರ್ಕುಂಭಕ ಅಂತ ಹೇಳ್ತೀವಿ. ಅಂದ್ರೆ ಒಳಗಡೆ we are holding our breath. Exhale ಮಾಡಿದ್ಮೇಲೆ ರೇಚಕದ ನಂತರ ಬರುವಂತಹ ಉಸಿರು ಹಿಡಿದಿಟ್ಟುವ ಪ್ರಕ್ರಿಯೆಯನ್ನ ನಾವು ಬಹಿರ್ಕುಂಭಕ ಅಂತ ಹೇಳ್ತೀವಿ. ಅಂದ್ರೆ ಇನ್ಹೇಲ್ ಮಾಡ್ತೀರಾ, ಹೋಲ್ಡ್ ಮಾಡ್ತೀರಾ, ಎಕ್ಸೇಲ್ ಮಾಡ್ತೀರಾ, ಆಮೇಲೆ ಮತ್ತೆ ಹೋಲ್ಡ್ ಮಾಡ್ತೀರಾ, ಇದನ್ನ ಬಹಿರ್ಕುಂಭಕ ಅಂತ ಹೇಳೋದು. ಸೊ ಈ ರೀತಿಯಾಗಿ ಇದರಲ್ಲೇ ಬೇರೆ ಬೇರೆ ಸೀಕ್ವೆನ್ಸ್ಗಳು, ಬೇರೆ ಬೇರೆ ಫ್ರೀಕ್ವೆನ್ಸಿಯಲ್ಲಿ ಇದನ್ನ ಮಾಡುವಂಥದ್ದು ಪ್ರಾಕ್ಟೀಸ್ಗಳೇನ್ ಮಾಡುತ್ತೆ, ನಿಮ್ಮ ದೇಹದಲ್ಲಿ ಸ್ಟೋರ್ಡ್ ಇಮೋಷನ್ಸ್ ಏನಿದೆ ಅದರಿಂದ ಕ್ರಿಯೇಟ್ ಆದಂತಹ ಈ ಒಂದು ಎಮರ್ಜೆನ್ಸಿ ಡಿಕ್ಲರೇಷನ್ ಏನಿದೆ ಅದನ್ನ ಕಾಮ್ ಡೌನ್ ಮಾಡುತ್ತೆ. ಯಾಕಂದ್ರೆ ಎಮರ್ಜೆನ್ಸಿ ಡಿಕ್ಲರೇಷನ್ ನಿಜಕ್ಕೂ ಎಮರ್ಜೆನ್ಸಿ ಇದ್ದಾಗ that is good, but emergency ಕಳೆದು 40 ವರ್ಷ ಆದ್ಮೇಲೂ ಇದ್ರೆ it is not good for our development ಅಲ್ವಾ? ಈ ನಮ್ಮ ದೇಶದ ಅಭಿವೃದ್ಧಿಗೂ ಒಳ್ಳೇದಲ್ಲ ಅಲ್ವಾ? ಈ ದೇಶ ಎಮರ್ಜೆನ್ಸಿ ಅಲರ್ಟ್ ಅಲ್ಲೇ ಖಾಯಂ ಇದ್ಬಿಟ್ರೆ, because we know ಶತ್ರು ದೇಶ ಇರೋ ತನಕ ಎಮರ್ಜೆನ್ಸಿ ಯಾವಾಗ್ಲೂ ಬರ್ಬೋದು, we all know. ಆದ್ರೆ ಹಾಗೆ ಅಂತ ಎಮರ್ಜೆನ್ಸಿ ಡಿಕ್ಲರೇಷನ್ ಖಾಯಂ ಇದ್ಬಿಟ್ರೆ ಆಗಲ್ಲ, ದೇಶ ಡೆವಲಪ್ ಆಗಕ್ಕಾಗಲ್ಲ. ಹಾಗೆ ಬಾಡಿ ಕೂಡ ಅಷ್ಟೇ, ನಿಮ್ಮ ದೇಹ, ನಿಮ್ಮ ವ್ಯಕ್ತಿತ್ವ, ನಿಮ್ಮ ಪೂರ್ತಿ 5 ಕೋಶಗಳು ನಾವೇನ್ ಹೇಳ್ತೀವಿ ಪಂಚಕೋಶಗಳು, ಇದು ಪ್ರಾಪರ್ ಆಗಿರ್ಬೇಕಂತಂದ್ರೆ ಆ ಎಮರ್ಜೆನ್ಸಿ ಡಿಕ್ಲರೇಷನ್ ನಿಜವಾದ ಎಮರ್ಜೆನ್ಸಿ ಇದ್ದಾಗ ಮಾತ್ರ ಬರ್ಬೇಕು, ಬಾಕಿ ಟೈಮಲ್ಲಿ ಬರ್ಬಾರ್ದು.
ಸೊ ಇವತ್ತೊಂದೆರಡು ಪ್ರಾಕ್ಟೀಸ್ ಅನ್ನ ಮಾಡೋಣ. I know ಇವಾಗ ಸುಮಾರು ಆಲ್ರೆಡಿ ಮಾಡಿದೀರಾ, ಈಗ ನನ್ ಜೊತೆ ಒಂದ್ ಸ್ವಲ್ಪ ಪ್ರಾಕ್ಟೀಸ್ ಅನ್ನ ಮಾಡೋಣ, ಓಕೆನಾ? ಸೊ ಮೊದ್ಲು ಸಿದ್ಧಾಸನ ಅಥವಾ ಸುಖಾಸನ, ಪದ್ಮಾಸನ, ವಜ್ರಾಸನ, ನಿಮ್ಗೆ ಯಾವ್ದು ಕಂಫರ್ಟೇಬಲ್ ಆ ಆಸನದಲ್ಲಿ ಕೂತ್ಕೊಳ್ಳಿ. ಓಕೆ, ಚೇರ್ ಮೇಲೆ ಕೂತವರು ಚೇರ್ ಮೇಲೆ ಕೂತ್ಕೊಳ್ಳಿ, no problem. Okay, sit comfortably. You need to be very much comfortable, ಆಯ್ತಾ? ಓಕೆ, ಬ್ಯಾಕ್ ಸಪೋರ್ಟ್ ಬೇಕಾದವ್ರು ತಗೊಳ್ಳಿ. Those who have severe back pain, ಗೋಡೆ ಹತ್ರ ಹೋಗಿ ಬೆನ್ನಿಗೆ ಸಪೋರ್ಟ್ ತಗೊಳ್ಳಿ, ನೋ ಪ್ರಾಬ್ಲಮ್. ಓಕೆ, ಸೊ ಕೂತ್ಮೇಲೆ ಇವತ್ತು ಮುದ್ರೆಗಳಲ್ಲಿ ನಿಮ್ಮ ಈ ಕೈಗಳಲ್ಲಿ ಇದು ಪಂಚತತ್ವವನ್ನ ರೆಪ್ರೆಸೆಂಟ್ ಮಾಡುತ್ತೆ. ಇವತ್ತು ಸಿಂಪಲ್ ಆದಂತ ಚಿನ್ಮುದ್ರೆಯನ್ನ ಇಟ್ಕೊಳ್ಳೋಣ. ಚಿನ್ಮುದ್ರೆಯನ್ನ ಇಟ್ಕೊಳ್ಳಿ. First normal breathe in breathe out ಅನ್ನ ಕುಂಭಕದ ಜೊತೆಯಲ್ಲಿ ಮಾಡೋಣ. ಪೂರಕ ಅಂತಂದ್ರೆ ಇನ್ಹಲೇಷನ್, ಕುಂಭಕ ಅಂದ್ರೆ ಅಂತರ್ಕುಂಭಕ ಅಂದ್ರೆ ಇನ್ಹೇಲ್ ಆದ್ಮೇಲೆ ಹೋಲ್ಡ್ ಮಾಡೋದು, ರೇಚಕ ಅಂತಂದ್ರೆ ಎಕ್ಸಲೇಷನ್, ಬಹಿರ್ ಕುಂಭಕ ಅಂದ್ರೆ ಎಕ್ಸೇಲ್ ಆದ್ಮೇಲೆ ಹೋಲ್ಡ್ ಮಾಡೋದು. ಓಕೆ, ಕೌಂಟಿಂಗ್ಸ್ ಅನ್ನ ಕೊಡ್ತಾ ಹೋಗ್ತೀನಿ ನಾನು. ಪೂರಕವನ್ನ ನಾವು ಇವತ್ತು 4 ಕೌಂಟ್ಸ್ ಮಾಡೋಣ. ಕುಂಭಕ 2 ಕೌಂಟ್ಸ್, ಅಂತರ್ಕುಂಭಕ 2 ಕೌಂಟ್ಸ್, ರೇಚಕ 6 ಕೌಂಟ್ ಮಾಡೋಣ. ಆಮೇಲೆ ಮತ್ತೆ ಬಹಿರ್ ಕುಂಭಕ 1 count.
Inhalation,
Yeah, I translate. ಹಾ,
inhalation, hold, exhalation.
ಹೌದು. So we will inhale for 4 counts, then hold your breath for 2 counts, exhale for 6 count, and again hold your breath for 1 count. Okay, 4, 2, 6, 1. Again 4, 2, 6, 1. You don't have to worry about the counting. I will be counting. Okay, and when I instruct, when I say that, okay, Rechaka, then I'll start from 2, 3, 4. That one count is considered for the Rechaka what I told you. Okay, na? So 4, 2,
Breath hold ಮಾಡಿದ್ದು ಅಂದ್ರೆ
ಉಸಿರಾಡ್ಬಾರ್ದು. ಇನ್ಹೇಲ್ ಮಾಡಿ ಉಸಿರನ್ನ ಹೋಲ್ಡ್ ಮಾಡೋದು 2 ಕೌಂಟ್, ಆಮೇಲೆ ಮತ್ತೆ ಎಕ್ಸೇಲ್ ಮಾಡೋದು 6 ಕೌಂಟ್, then ಮತ್ತೆ ಹೋಲ್ಡ್ ಮಾಡ್ಬೇಕು. ಉಸಿರನ್ನ ಹೊರ ಹಾಕಿ ಖಾಲಿ ಆದ್ಮೇಲೆ 1 ಕೌಂಟ್ ಮಾತ್ರ. ಓಕೆನಾ? ಅಂಡ್ ಇದು ತುಂಬಾ ಬೇಸಿಕ್ ಲೆವೆಲ್ ಅಲ್ಲೇ ನಾವು ಮಾಡ್ತಾ ಇರೋದು. ಯಾರು ರೆಗ್ಯುಲರ್ ಪ್ರಾಕ್ಟೀಸ್ ಮಾಡೋರು ಇದೀರಾ ಅವ್ರಿಗೆ ಇನ್ನ ಹೆಚ್ಚು ಆಗತ್ತೆ ಮಾಡೋದಕ್ಕೆ. ಬಟ್ ಇವತ್ ನಮ್ ಜೊತೆ ಇಷ್ಟನ್ನೇ ಮಾಡಿ. ಬಟ್ ಯಾರಿಗೆ ಇದು ಕಷ್ಟ ಆಗತ್ತೆ ಅವರು ನಿಮ್ಮ ನಿಮ್ಮ ಕಂಫರ್ಟ್ ಝೋನ್ ಅನ್ನು ನೋಡಿ ಮಧ್ಯೆನೆ ಕಟ್ ಮಾಡ್ಬೋದು. ಉದಾಹರಣೆ ನಿಮ್ಗೆ 6 ಕೌಂಟ್ ಎಕ್ಸೇಲ್ ಮಾಡಕ್ ಆಗ್ತಿಲ್ಲ ಅಂತಂದ್ರೆ, if you feel difficulty in exhalation for 6 count, then what you can do, you can stop it at 4 count also. 4 ಕೌಂಟಿಗೆ stop ಮಾಡಿ, hold your breath for 1 count and again start inhaling for 4 counts. ಓಕೆನಾ? ಸೊ ನಿಮ್ಮ ನಿಮ್ಮ ಕಂಫರ್ಟ್ ಝೋನ್ ಅನ್ನು ನೋಡಿ ಡಿಸೈಡ್ ಮಾಡಿ. ಬಟ್ ನಂಗೆ ಅನ್ಸತ್ತೆ ಇದಿಷ್ಟನ್ನು ನೀವೆಲ್ಲರೂ ಮಾಡ್ಬೋದು ಅಂತ ಅನ್ಸತ್ತೆ. ಅಂಡ್ ಇದನ್ನ ಮಾಡುವಾಗ ನಾಲಿಗೆಯನ್ನ ಹಿಂದಕ್ಕೆ ಫೋಲ್ಡ್ ಮಾಡಿ, ಖೇಚರಿ ಮುದ್ರ. Fold your tongue backwards. ಟಂಗನ್ನ backward fold ಮಾಡಿ. ಎಸ್. ಹಾ, and try to touch the soft palate. ಈಗ ನಾಲಿಗೆ ಈ ಮುಂಭಾಗದಲ್ಲಿ there is a hard palate ಅಲ್ವಾ, ಗಟ್ಟಿ ಇರೋದೊಂದಿದೆ. ಅದಕ್ಕೂ ಹಿಂದೆ ಹೋದ್ರೆ ಸಾಫ್ಟ್ ಪ್ಯಾಲೆಟ್ ಬರುತ್ತೆ, something which is soft to touch. ಸಿಕ್ತಾ ನಾಲಿಗೆ ಹಿಂದೆ? ಹಾ, ಸೊ ನಾಲಿಗೆ tip of your tongue should be reaching the soft palate. ಹಾ, ಓಕೆ, ಇದು ಹೀಗಿರತ್ತೆ, ಬಾಯಿ ಮುಚ್ಕೊಂಡಿರತ್ತೆ, ಖೇಚರಿ ಮುದ್ರ. ಆಮೇಲೆ focus should be in between your eyebrows. ಎರಡು ಐಬ್ರೋಸ್ ನ ಮಧ್ಯದಲ್ಲಿ ಆಜ್ಞಾ ಚಕ್ರ ಇರತ್ತಲ್ವಾ, ಕಣ್ಣನ್ ಮುಚ್ಚಿರ್ಬೇಕು, ಕಣ್ಣನ್ ಮುಚ್ಚಿನೇ ಫೋಕಸ್ ಅಲ್ಲಿಗೆ ಬರ್ಬೇಕು. ಇವಾಗ ಎರಡು ಕೈಯಲ್ಲಿ ಚಿನ್ಮುದ್ರೆ ಇರತ್ತೆ. ಅಂಡ್ ಯಾರು ಅಡ್ವಾನ್ಸ್ ಇನ್ನೊಂದ್ ಸ್ವಲ್ಪ ಬೇಕನ್ನೋರು ಧ್ಯಾನ ಮುದ್ರೆ ಇಟ್ಕೋಬಹುದು, it's optional, ನಿಮ್ಗೆ ಯಾವ್ದು ಕಂಫರ್ಟೇಬಲ್. ಇದು ಧ್ಯಾನ ಮುದ್ರೆ. ಎಡಗೈಯ ಮೇಲೆ ಬಲಗೈಯನ್ನ ಇಟ್ಟು ಒಂದು ಟ್ರಯಾಂಗಲ್ ಫಾರ್ಮ್ ಮಾಡಿದ್ರೆ this is ಧ್ಯಾನ ಮುದ್ರೆ. ಹೀಗೂ ಇಟ್ಕೋಬಹುದು, ಈ ತರಾನು ಇಟ್ಕೋಬಹುದು, ನೋ ಪ್ರಾಬ್ಲಮ್. ಆಯ್ತಾ, ನಿಮ್ಮ ನಿಮ್ಮ ಕಂಫರ್ಟ್. ಓಕೆ. ಸೊ ಇಲ್ಲಿ ನಾವು ಯಾವ್ದು ಮೂಗನ್ನ ಹೋಲ್ಡ್ ಮಾಡ್ತಾ ಇಲ್ಲ, ಅಂದ್ರೆ ನಾವು ಜಸ್ಟ್ ಇನ್ಹೇಲ್ ಹೋಲ್ಡ್ ಎಕ್ಸೇಲ್ ಅಷ್ಟೇ ಪ್ರಾಕ್ಟೀಸ್ ಮಾಡ್ತಿರೋದು. We are not doing this. We are simply sitting and focusing on our prana and making sure that this prana reaches every single cell of our body.
Do we have to hold our tongue like that?
Yes, throughout the practice, you will be keeping your tongue like that, which enhances or intensifies the result what you are getting out of pranayama. But if you feel uncomfortable, you can always relax your tongue. No problem. Sarina, any doubts? Doubt? No? Clear alla elrigu? Madada? Okay. Khechari ಮುದ್ರೆಯನ್ನ ಇಟ್ಕೊಳ್ಳಿ. ಟಂಗನ್ನ ರೋಲ್ ಬ್ಯಾಕ್ ಮಾಡೋದು ಖೇಚರಿ ಮುದ್ರಾ. Okay, take a deep inhalation. 1, 2, 3, 4. Hold your breath. 1, 2. Exhale slowly. 1, 2, 3, 4, 5, 6. Hold the breath. Inhale. 1, 2, 3, 4. Hold the breath. 1, 2. Exhale. 1, 2, 3, 4, 5, 6. Hold the breath. Inhale. 1, 2, 3, 4. Hold the breath. 1, 2. Exhale. 1, 2, 3, 4, 5, 6. Hold the breath. Inhale. 1, 2, 3, 4. Hold the breath. 1, 2. Exhale. 1, 2, 3, 4, 5, 6. Hold the breath.
Inhale, 1, 2, 3, 4. Hold the breath, 1, 2. Exhale, 1, 2, 3, 4, 5, 6. Hold the breath and keep it this as the last round. Do not open your eyes. Continue to focus in between your Ajna Chakra, eyebrow center. ಕಣ್ಣುಗಳು ಮುಚ್ಚಿರ್ಲಿ, ಖೇಚರಿ ಮುದ್ರಾ ಕಂಟಿನ್ಯೂ ಆಗಿರ್ಲಿ. Just observe your body and mind. Observe your body, observe the mind. Keep your eyes closed. ಕಣ್ಣುಗಳು ಮುಚ್ಚಿರ್ಲಿ. Normal inhalation and normal exhalation. Just observe the flow of your prana. Slowly release the Kechari Mudra, release the Chin Mudra, rub your palm, generate the heat, place it on your eyes and gently open. ಓಕೆನಾ? ಸೊ ಇದು ಜಸ್ಟ್ ನಿಮ್ಮ ಎಕ್ಸ್ಪೀರಿಯನ್ಸ್ಗೆ ನಾನು ಹೇಳಿದಂಥದ್ದು. ಸೊ ಯಾರಿಗೆ ತುಂಬಾ ಶೋಲ್ಡರ್ ಪೇನ್ ಇದೆ ಅವರಿಗೆಲ್ಲ ಈ ಪ್ರಾಣಾಯಾಮ ಮಾಡಕ್ಕಾಗಲ್ಲ, they can just do this. ಇಷ್ಟನ್ ಮಾಡಿದ್ರು ಸಾಕು, ನಿಮ್ಮ ಪ್ರಾಣಕ್ಕೆ ಒಳ್ಳೆ ಆಯಾಮ ಸಿಗ್ತಾ ಹೋಗತ್ತೆ. ಇಷ್ಟನ್ ಮಾಡಿದ್ರು ನಿಮ್ಗೆ ತುಂಬಾ ವಂಡರ್ಫುಲ್ ರಿಸಲ್ಟ್ಸ್ ಗಳನ್ನ ಪಡೆಯಕ್ ಸಾಧ್ಯ ಇದೆ. ಎಲ್ಲ ಸ್ಟೋರ್ಡ್ ಇಮೋಷನ್ಸ್ ಅನ್ನ ರಿಲೀಸ್ ಮಾಡೋದಕ್ಕಾಗತ್ತೆ. ಅಷ್ಟೇ ಅಲ್ಲದೆ ಪ್ರತಿ ಜೀವಕೋಶಕ್ಕೂ ಇನ್ನೊಂದು ಹೇಳೋದಾದ್ರೆ, ಈಗ ಕಾರ್ಟಿಸಾಲ್ ಅನ್ನೋ ಹಾರ್ಮೋನ್ ಯಾವಾಗ ರಿಲೀಸ್ ಆಗತ್ತೆ? ನಾವು ತುಂಬಾ ಸ್ಟ್ರೆಸ್ ಅಲ್ಲಿ ಇದ್ದಾಗ ರಿಲೀಸ್ ಆಗತ್ತೆ. ನಾವೆಲ್ಲರೂ ಸ್ಟ್ರೆಸ್ ಅಲ್ಲಿ ಇರ್ತೀವಿ. ವರ್ಕ್ ರಿಲೇಟೆಡ್ ಇರ್ಬೋದು, ಫ್ಯಾಮಿಲಿ ರಿಲೇಟೆಡ್ ಆಗಿರ್ಬೋದು, ಹೆಲ್ತ್ ರಿಲೇಟೆಡ್ ಆಗಿರ್ಬೋದು, ಅಥವಾ ಸೊಸೈಟಿ ರಿಲೇಟೆಡ್, ಅಥವಾ ದೇಶಕ್ಕೆ ಸಂಬಂಧಪಟ್ಟಂತೆ. We are all stressed ಅಲ್ವಾ? ಒಂದಲ್ಲ ಒಂದ್ ರೀತಿಯಲ್ಲಿ ಇದ್ದೇ ಇರುತ್ತೆ. ಲೈಫ್ ಅಂದ್ಮೇಲೆ ಸ್ಟ್ರೆಸ್ ಇರುತ್ತೆ. ಆ ಕಾರ್ಟಿಸೋಲ್ ಹಾರ್ಮೋನ್ ಬರುವಂತದ್ದು ಸ್ಟ್ರೆಸ್ ಆದಾಗ. ಬಟ್ ಅದು ಕಾನ್ಸ್ಟೆಂಟ್ಲಿ ತುಂಬಾ ಸಮಯ ನಮ್ ದೇಹದಲ್ಲಿದ್ರೆ ಅದೇನ್ ಮಾಡುತ್ತೆ ಗೊತ್ತಾ? ನಿಮ್ಮ ಮಸಲ್ ಟಿಶ್ಯೂನ ವೀಕ್ ಮಾಡುತ್ತೆ. Stress hormone staying in your body for longer duration will weaken your muscle tissue. Muscle tissue weak ಆಗತ್ತೆ, ಮೊಬಿಲಿಟಿ ಹ್ಯಾಂಪರ್ ಆಗತ್ತೆ, and that also causes body pain. ನಿಮಗ್ ಬರೋ ಎಷ್ಟೊಂದು ಸಮಸ್ಯೆಗೆ, ಎಷ್ಟೊಂದು ಈ ಡಿಸೀಸ್ ಅಂತ ಏನ್ ಹೇಳ್ತೀವಿ ನಾವು, ತೊಂದರೆಗಳಿಗೆ, ಈ ಒಂದು ಕಾರ್ಟಿಸೋಲ್ ಹಾರ್ಮೋನ್ ತುಂಬಾ ಸಮಯದಿಂದ ನಿಮ್ಮಲ್ಲಿ ಇರೋದು ಆಗಿರ್ಬೋದು. ಹಾಗಾಗಿ ಅದನ್ನ ರಿಲೀಸ್ ಮಾಡ್ಬೇಕು ಅಂದಾಗ ಪ್ರಾಣಾಯಾಮವನ್ನ ಫೋಕಸ್ ಆಗಿ ನೀಟಾಗಿ ಏನೇನ್ ಇಮೋಷನ್ಸ್ ಇದೆ ಅದೆಲ್ಲವನ್ನ ಫೀಲ್ ಮಾಡ್ಕೊಂಡು ಒಂದೊಂದನ್ನೇ ರಿಲೀಸ್ ಮಾಡ್ತಾ ಬರ್ಬೇಕು. ಆಗ ನಿಮ್ಗೆ ಬಾಡಿಯಲ್ಲಿ ಕಾರ್ಟಿಸಾಲ್ ಲೆವೆಲ್ ಕಡಿಮೆ ಆಗತ್ತೆ. ಬಾಡಿಯಲ್ಲಿ ಕಾರ್ಟಿಸಾಲ್ ಲೆವೆಲ್ ಕಡಿಮೆ ಆದಾಗ ಮಸಲ್ ಟಿಶ್ಯೂಗೆ ಸ್ಟ್ರೆಂಥನಿಂಗ್ ಆಗಕ್ಕೆ ಸ್ಟಾರ್ಟ್ ಆಗತ್ತೆ. Every single cell of your body feels rejuvenated, then you will attain health. ಹಾಗಾಗಿ Panchakarma ಚಿಕಿತ್ಸೆ ಜೊತೆ ಜೊತೆಯಲ್ಲಿ ನೀವು ಇದನ್ನು ಮಾಡ್ತಾ ಹೋದ್ರೆ, ಫೋಕಸ್ ಆಗಿ ಮಾಡ್ತಾ ಹೋದ್ರೆ ಖಂಡಿತ ನಿಮ್ಗೆ ಇನ್ನಷ್ಟು ಮ್ಯಾಜಿಕಲ್ ರಿಸಲ್ಟ್ಸ್ ಅನ್ನ ನೋಡ್ಲಿಕ್ಕೆ ಸಿಗತ್ತೆ.
ಸೊ ಇದನ್ನಾದ್ರೂ ಮಾಡಿ. ಈಗ ಬಾಕಿದೆಲ್ಲ ಅನುಲೋಮ ವಿಲೋಮ, ನಾಡಿ ಶೋಧನ, ಭ್ರಮರಿ ವಂಡರ್ಫುಲ್, ನೀವು ಅದನ್ನು ಮಾಡ್ತಿದ್ದೀರಾ ಅಂದ್ರೆ ಗ್ರೇಟ್. ಬಟ್ ಇದನ್ನಾದ್ರೂ ಅಟ್ಲೀಸ್ಟ್ ಮಾಡಿ. ಮತ್ತೆ ಮಾಡುವಂತಹ ಆಯಾಮವನ್ನ ತುಂಬಾ ಫೋಕಸ್ ಆಗಿ ಮಾಡಿ. ಕಂಪ್ಲೀಟ್ ನೀವು ನಿಮ್ಮ ಉಸಿರು ಬಿಟ್ರೆ ಬೇರೆ ಇಲ್ಲ ಅಂತ. ಇಲ್ಲಿ ಕೆಲವೊಬ್ಬರಿಗೆ ಚಿಕ್ಕ ಸಜೆಷನ್ ಏನಂತಂದ್ರೆ, ಥೊರಾಸಿಕ್ ಬ್ರೀದಿಂಗ್ ಮಾಡ್ತಾ ಇದ್ದೀರಾ ತುಂಬಾ ಜನ, ಥೊರಾಸಿಕ್ ಬ್ರೀದಿಂಗ್ ಆಗ್ಬಾರ್ದು. When you are inhaling and exhaling, your chest should not move. ಕೆಲವು ರೆಗ್ಯುಲರ್ ಮಾಡೋರು ಚೆನ್ನಾಗಿ ಮಾಡ್ತಿದ್ದೀರಾ. ಸೊ ಹೊಟ್ಟೆ ಮೂವ್ ಆಗ್ಬೇಕು. When you inhale, belly should come out, and when you exhale, squeeze in your belly, but chest should not move. ಎದೆ ಭಾಗ ಮೂವ್ ಆಗ್ಬಾರ್ದು. ಡೀಪ್ ಅಬ್ಡಾಮಿನಲ್ ಬ್ರೀದಿಂಗ್ ಅನ್ನ ಮಾಡ್ಬೇಕು ಒಂದು. ಎರಡನೇದಾಗಿ ಯಾವ್ದು ಶಬ್ದ ಬರಬಾರ್ದು, ಶಬ್ದ ಬರಬಾರ್ದು. ತುಂಬಾ ಸಟಲ್ ಆಗಿ ಸೂಕ್ಷ್ಮವಾಗಿರ್ಬೇಕು. ಹೆಂಗೆ ಅಂತಂದ್ರೆ ಆ ಉಸಿರು ಯಾವ ರೀತಿ ಒಳಗ್ ಹೋಗ್ತಿದೆ ಹೊರಗ್ ಬರ್ತಿದೆ ಗೊತ್ತಾಗ್ಬಾರ್ದು, ಯಾವುದೇ ರೀತಿಯ ಶಬ್ದ ಬರಬಾರ್ದು. ಇದೆರಡು ಚೇಂಜಸ್ ಅನ್ನ ನೀವು ಅಬ್ಸರ್ವ್ ಮಾಡಿ ಮಾಡ್ಕೊಂಡ್ರೆ ಇನ್ನಷ್ಟು ಒಳ್ಳೆ ರಿಸಲ್ಟ್ ನಿಮ್ಗೆ ಸಿಗತ್ತೆ. ಓಕೆನಾ? ಸೊ ಇವತ್ ನಾವು ಮಾಡಿದ್ದು ಪೂರಕ, ಅಂತರ್ಕುಂಭಕ, ರೇಚಕ, ಬಹಿರ್ಕುಂಭಕ. ಸೊ ಈ ರೀತಿಯಾಗಿ ನಾವು ಇನ್ನೂ ಬೇರೆ ಬೇರೆ ತುಂಬಾ ಟೆಕ್ನಿಕ್ ಇದೆ. ಇವತ್ ಮಾಡಿದ್ದು ತೀರಾ ಬೇಸಿಕ್ ಟೆಕ್ನಿಕ್ 4 2 6 1, 4 2 6 1 ಇದನ್ನ ಪ್ರಾಕ್ಟೀಸ್ ಮಾಡಿ. ಅಂಡ್ ಈ ಹೊಟ್ಟೆ ಮತ್ತೆ ಎದೆ ಮೂವ್ಮೆಂಟ್ ಕನ್ಫ್ಯೂಸ್ ಆಗೋರು ಈ ತರ ಇಟ್ಕೊಂಡು ಜಸ್ಟ್ ನೀವು ನಾರ್ಮಲ್ ಇದ್ದಾಗ, ಅಂದ್ರೆ when you are not putting any effort, just try to observe. ಈಗ ಮಾಡಿ ಒಮ್ಮೆ ನಿಮ್ಮ ಲೆಫ್ಟ್ ಹ್ಯಾಂಡ್ ಅನ್ನ ಎದೆ ಮೇಲೆ ಇಟ್ಕೊಳ್ಳಿ, ರೈಟ್ ಹ್ಯಾಂಡ್ ಅನ್ನ ಹೊಟ್ಟೆ ಮೇಲೆ ಇಟ್ಕೊಳ್ಳಿ. Sit comfortably and observe. When you inhale, what moves, and when you exhale, what happens. Just observe the movement of your body. You don't have to put any effort. ನೀವೇನು ಮಾಡೋದ್ ಬೇಡ, ಹಾಗೆ ಯಾವ್ದು ಮೂವ್ ಆಗ್ತಾ ಇದೆ ಅಂತ ನೋಡಿ. When you inhale, if your chest is coming up, so this time let it be, and next time when you are exhaling, mindfully just squeeze your tummy in and inhale, tummy out, exhale, tummy in. Inhale ಮಾಡ್ತಾ ಹೊಟ್ಟೆ ಮುಂದಕ್ಕೆ ಬರ್ಲಿ, ಎಕ್ಸೇಲ್ ಹೊಟ್ಟೆ ಒಳಕ್ ಹೋಗ್ಲಿ. Yes, this is deep abdominal breathing. ಈ ತರ ನಾವು ಮಾಡಿದ್ರೆ ಮಾತ್ರ ಲಂಗ್ಸಿಗೆ ಟು the maximum capacity ಗಾಳಿಯನ್ನ ತುಂಬಿಕೊಳಕ್ಕಾಗತ್ತೆ. ಲಂಗ್ಸ್ ನ ಕೆಳಗೆ ಒಂದ್ ಮಸಲ್ ಇರತ್ತೆ, ಏನದು? ಡಯಾಫ್ರಮ್, ವಪೆ ಅಂತ ಕನ್ನಡದಲ್ಲಿ ಹೇಳ್ತೀವಿ. ಆ ಡಯಾಫ್ರಮ್ ಅನ್ನೋದು ನೀವು ಚೆಸ್ಟ್ ಮೂವ್ ಮಾಡಿದ್ರೆ ಆ ಡಯಾಫ್ರಮ್ ಮೇಲಕ್ ಬರುತ್ತೆ, ಕೆಪಾಸಿಟಿ ಕಮ್ಮಿ ಆಗತ್ತೆ. ಹೊಟ್ಟೆಯನ್ನ ಮೂವ್ ಮಾಡಿದ್ರೆ ಡಯಾಫ್ರಮ್ ಕೆಳಕ್ಕೆ ಎಳೆಯಲ್ಪಡುತ್ತೆ. Abdominal muscles will pull down your diaphragm so that your lungs get enough space for filling the life energy. ಓಕೆನಾ? ಸರಿನಾ? ಏನಾದ್ರೂ ಡೌಟ್ಸ್ ಇದೆಯಾ ಇದಕ್ಕೆ ಸಂಬಂಧಪಟ್ಟಂತೆ?